ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆಗೆ. ಇವತ್ತು ನಾವಿರುವಂಥದ್ದು Imperio ರೆಸ್ಟೋರೆಂಟಲ್ಲಿ. ಸೊ ಇವ್ರದ್ದು ಟೋಟಲ್ 5 ಬ್ರಾಂಚಸ್ ಇದೆ. ನಾವು ಇವತ್ತು ಇರುವಂಥದ್ದು Kalyan Nagar ಬ್ರಾಂಚ್. ಹಾಗೆ ಇಲ್ಲಿನ ವಿಶೇಷತೆ ಏನಂತ ಅಂದರೆ, ಇವರು ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಬಫೆಟ್ನ offer ಮಾಡ್ತಾ ಇದ್ದಾರೆ. ಹಾಗೂ ಇವ್ರದ್ದು new year ಏನು ಬರ್ತಾ ಇದೆ, ಸೊ ಅದಕ್ಕೆ ಒಂದು ಹೊಸ ಪ್ಲ್ಯಾನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ನಮ್ಮ ಜೊತೆ ಈ ಒಂದು ಬ್ರ್ಯಾಂಚ್ನ ಮ್ಯಾನೇಜರ್ ಆದಂತಹ ರಫೀಲ್ ಸರ್ ಇದ್ದಾರೆ. ಸೊ ರಫೀಲ್ ಸರ್ನ ಚಾನಲ್ಗೆ welcome ಮಾಡೋಣ. Rafeel sir,
Hello, welcome, thank you.
welcome to the channel.
Okay, new ಇಯರ್ಗೆ ನಾವೀಗ ಒಂದು offer ಬಿಡ್ತೀವಿ. ಸೊ 999ಗೆ ನಿಮಗೆ ಫುಲ್ ಗ್ರಿಲ್ ಚಿಕನ್ ಬರುತ್ತೆ, 4 ಪೀಸ್ ಬಿರಿಯಾನಿ ಬರುತ್ತೆ, 4 ಪ್ಯಾಕ್ಸ್ ಆಫ್ ಬಿರಿಯಾನಿ. ಆಮೇಲೆ ಇನ್ನೊಂದು offer ಇದೆ, so 4 full kebab and 4 pack of biryani.
Okay.
ಮತ್ತು ಬಫೆಟ್ಸಲ್ಲಿ ನೀವು ನೋಡ್ಬೋದು, ಸೇಮ್ ಪ್ರೈಸ್ ನಿಮಗೆ ಬಫೆಟ್ಸ್, ಅನ್ಲಿಮಿಟೆಡ್ ಬಫೆಟ್ಸ್ ಬರುತ್ತೆ.
So buffet ಬಂದು ಎಂಟೈರ್ ಇಯರ್ ಇರುತ್ತೆ.
Buffet Entire year and Monday to Friday ಮಾತ್ರ.
so Monday to Friday ಮಾತ್ರ. ಓಕೆ
ಸ್ಯಾಟರ್ಡೆ ಸಂಡೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಕ್ರೌಡ್ ಜಾಸ್ತಿ ಇರೋದ್ರಿಂದ. ಸೊ ಕ್ಲೋಸ್ ಮಾಡ್ತೀವಿ Monday to Friday.
ಓಕೆ Okay.
So Saturday Sunday ಬಾಕಿ ಡೇಸಲ್ಲೆಲ್ಲ.
ಸೊ ಈ new year ಏನು ಹೇಳಿದ್ರೆ offer, ಇದು ಎಷ್ಟು ದಿನ ಇರುತ್ತೆ ಸರ್?
new year ಅಂದರೆ ಲಾಸ್ಟ್ ನೆಕ್ಸ್ಟ್ ಮಂತ್ ತನಕ ಇರುತ್ತೆ, ಜನವರಿ ತನಕ. ಆಮೇಲೆ ಕ್ಲೋಸ್ ಆಗುತ್ತೆ.
ಓಕೆ, ಆಮೇಲೆ ಕ್ಲೋಸ್ ಆಗುತ್ತೆ. ಸೊ ಆಮೇಲೆ ಯಾರಾದರೂ ಬರ್ಡೇ ಪಾರ್ಟೀಸ್ ಎಲ್ಲ ಮಾಡಬೇಕಂದ್ರೆ ಅಲ್ಲಿ ಸಪ್ರೇಟಾಗಿ ನೀವು ಅರೇಂಜ್ ಮಾಡಿಕೊಡ್ತೀರಾ?
ಬರ್ಡೇ ಪಾರ್ಟೀಸ್ ನಿಮಗೆ ಮಾಡ್ಬೋದು, ಸಪ್ರೇಟ್ ಅರೇಂಜ್ ಮಾಡಿಕೊಡ್ತೀವಿ.
ಬಟ್ ಅದಕ್ಕೆ ನೀವು ಹೊರಗಡೆನೇ ಡೆಕೋರೇಷನ್ ಬೇಕಾದರೆ ಕಸ್ಟಮರ್ಸೇ ಮಾಡಿಸ್ಕೊಬೋದು.
ಬರ್ಡೇ ಪಾರ್ಟೀಸ್ ಮಾಡ್ಬೋದು, ಅದು ಕಸ್ಟಮರ್ಸ್ ಮಾಡಿಸ್ಕೋಬೋದು, ಅವ್ರಿಗೆ ಬೇಕಾದಂಗೆ ಮಾಡಿಸ್ಕೋಬೋದು.
ಸೊ ನೀವು ಸ್ಪೇಸ್ನ ನೀವು ಅರೇಂಜ್ ಮಾಡಿಕೊಡ್ತೀರಾ?
ಸ್ಪೇಸ್ ನಾವು ಅರೇಂಜ್ ಮಾಡಿಕೊಡ್ತೀವಿ.
ಓಕೆ. ಸೊ
ಸೊ ನಮ್ಮದು ಬೇರೆ ಬ್ರ್ಯಾಂಚಲ್ಲಿ, ಕಾಡುಗೋಡಿ ಬ್ರ್ಯಾಂಚಲ್ಲಿ ಪಾರ್ಟಿ ಹಾಲ್ಸ್ ಬೇಕಿದ್ರೆ ಪಾರ್ಟಿ ಹಾಲ್ ಇದೆ, ಫುಲ್ ಒಂದು ಫ್ಲೋರ್ ಫುಲ್ ಪಾರ್ಟಿ ಹಾಲ್ ಇದೆ.
ಓಕೆ
ಬೇರೆ ಬ್ರ್ಯಾಂಚ್, ಈ ಬ್ರ್ಯಾಂಚಲ್ಲಿಲ್ಲ, ಒಂದೇ ಬ್ರ್ಯಾಂಚಲ್ಲಿ ಇದೆ.
ಓಕೆ.
ಸೊ ಅಲ್ಲೂ ಹೋಗ್ಬೋದು.
ಸೊ ಬೇಕಂದರೆ ಅಲ್ಲೂ ಹೋಗಿ ಚೆಕ್ ಮಾಡ್ಬೋದು.
ಮತ್ತು buffet ನೀವು ಚೆಕ್ ಮಾಡ್ಕೋಬೋದು.
ಸೊ ಯಾವುದು ಅವ್ರಿಗೆ ನಿಯರ್ ಇದೆ ಅಲ್ಲೋಗಿ ಅವರು ಚೆಕ್ ಮಾಡ್ಕೊಬೋದು. ಆ್ಯಂಡ್ ನಿಮಗೆ ಏನೇ ಸಪೋರ್ಟ್ ಬೇಕಿದ್ರು ಇವರೇ ಕೊಡ್ತಾರೆ. ನಿಮಗೆ ಏನಾದರೂ ಡೆಕೋರೇಷನ್ ಐಡಿಯಾಸ್ ಬೇಕಂದ್ರೂ ಇವರೇ ಪ್ರೊವೈಡ್ ಮಾಡ್ತಾರೆ. ಸೊ ಇಲ್ಲ ನಿಮಗೆ ಹೊರಗಡೆ ಬೇಕಂದ್ರೂ ನೀವು ಹೊರಗಡೆ ನೀವು ಕೊಟ್ಟು ಚಾರ್ಜ್ನ ಕೊಟ್ಬಿಟ್ಟು ಇಲ್ಲಿ ಪ್ಲೇಸ್ನ ಅರೇಂಜ್ ಮಾಡಿಕೊಡ್ತಾರೆ, ನೀವು ಇಲ್ಲಿ ಡೆಕೋರೇಷನ್ ಮಾಡಿಸ್ಕೊಬೋದು. ಸೊ ಇಷ್ಟು ಬೊಫೆಟ್ನ ಮಾಹಿತಿ ಆಯಿತು. ಈಗ ನೆಕ್ಸ್ಟು buffet ಹೇಗಿರುತ್ತೆ, ಅದನ್ನು ಏನೇನು ಇನ್ಕ್ಲೂಡ್ ಆಗುತ್ತೆ ಅದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. Thank you sir. So ಇದು ಬಂದ್ಬಿಟ್ಟು ಗ್ರೌಂಡ್ ಫ್ಲೋರಲ್ಲಿರೋದು, ಇದು ಲೈವ್ ಕಿಚನ್. ನೀವು ಗ್ರಿಲ್ ರೆಡಿ ಆಗ್ತಿರೋದನ್ನ ಚೆಕ್ ಮಾಡ್ಬೋದು. ಹಾಗೆ ಇಲ್ಲಿ ನಿಮಗೆ ಸಾಫ್ಟ್ ಡ್ರಿಂಕ್ಸು ಮತ್ತು ಆಫರ್ಸು ಏನಿದೆ ಮತ್ತು ಬಿಲ್ಲಿಂಗ್ ಕೌಂಟ್ರು, ಸೊ ಎಲ್ಲನೂ ಇಲ್ಲೇ ಇರುತ್ತೆ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಫ್ಯಾಮಿಲಿ ಡೈನಿಂಗ್ ಇರುತ್ತೆ. ಸೊ ನೀವು ಯಾವ್ದು ಬೇಕಾದ್ರೂ ಯುಟಿಲೈಸ್ ಮಾಡ್ಬೋದು.
ಸೊ ನೀವೇನು ನೋಡ್ತಾ ಇದ್ದೀರಾ, ಇದು ಒಂದು ಫ್ಯಾಮಿಲಿ ಡೈನಿಂಗ್. ಸೊ ಇದು ಫಸ್ಟ್ ಫ್ಲೋರಲ್ಲಿರೋದು. ಹಾಗೆ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಲೈವ್ ಕೌಂಟರ್ ಕೂಡ ಇದೆ. ಊಟದ ಜೊತೆಗೆ ನಿಮ್ಮ ಜೊತೆ ಯಾರಾದರೂ ಮಕ್ಕಳು ಬಂದರೆ ಅವ್ರಿಗೆ ಆಟ ಆಡೋಕ್ಕೆ ಒಂದು ಪ್ಲೇ ಏರಿಯಾ ಕೂಡ ಮಾಡಿದ್ದಾರೆ. ಸೊ ನಿಮ್ಮ ಜೊತೆ ಯಾವ್ದಾದ್ರು ಕಿಡ್ಸ್ ಬಂದರೆ ನೀವು ಆರಾಮಾಗಿ ಈ ಪ್ಲೇಸ್ನ ಯೂಟಿಲೈಸ್ ಮಾಡ್ಕೊಬೋದು. ವೀಕ್ಷಕರೇ, ಬೊಫೆಟಲ್ಲಿ ಟೋಟಲ್ 25 ಐಟಮ್ಸ್ ಕವರ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸೌತೆಕಾಯಿ ಇದೆ, ಇದು ಸ್ವೀಟು, ಆಮೇಲೆ ಇದು ದಾಲ್ ಫ್ರೈ ಹಾಗೂ veg kurma, gobi manchuri, aloo jeera, noodles and veg biryani, plain rice, ghee rice and raita, curd rice, rasam, veg masala, butter chicken, chicken dum biryani, coin paratha, chilli chicken. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಸೂಪ್ ಸಿಗುತ್ತೆ, ಒಂದು ಚಿಕನ್ ಸೂಪ್, ಇನ್ನೊಂದು veg soup. So just 367 ರುಪೀಸ್ಗೆ including tax. So ಅವರು 25 ಐಟಮ್ಸ್ನ offer ಮಾಡ್ತಾ ಇದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಎರಡು ಕಾಂಪ್ಲಿಮೆಂಟ್ರಿಯಾಗಿ ಕಬಾಬ್ ಪ್ಲಸ್ ಪೆಪ್ಸಿ ಕೂಡ offer ಮಾಡ್ತಾ ಇದ್ದಾರೆ. ಸೊ ನಿಮಗಾಗಲೇ ನಾನು ಹೇಳ್ದಂಗೆ ಇಲ್ಲಿ ಅಲಾ ಕಾರ್ಟ್ ಕೂಡ ಇದೆ, buffet ಕೂಡ ಇದೆ. ಸೊ ನಿಮಗೆ ಯಾವುದು ಕನ್ವೀನಿಯನ್ಸ್ ಅನ್ಸುತ್ತೋ ಅದನ್ನು ನೀವು ಯೂಸ್ ಮಾಡ್ಕೊಬೋದು. ಸೊ ನಾನು ಇವತ್ತು ನಿಮಗೆ ತೋರ್ಸೋದಕ್ಕೋಸ್ಕರ ಎರಡು ಒಂದು ಫಾಸ್ಟ್ ಮೂವಿಂಗ್ ಐಟಮ್ ಏನಿದೆ, ಸೊ ಅದನ್ನು ತಗೊಂಡಿದ್ದೀನಿ. ಜೊತೆಗೆ ನಾನು ಅದನ್ನು ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಮಾಡಿ ನಿಮಗೆ ಅದು ಒಂದು ರಿವ್ಯೂನ ಕೊಡ್ತೀನಿ ನಾನು. ವೀಕ್ಷಕರೇ, ನಾನು ಇವತ್ತು ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ಫಾಸ್ಟ್ ಮೂವಿಂಗ್ ಇರುವಂತಹ 3 ಐಟಮ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಒಂದು ಸ್ಪೆಷಲ್ ಕಬಾಬ್ ಇಂಪೀರಿಯೋದು. ಸೊ ಇದು ಒಂದು ಸಾಫ್ಟ್ ಡ್ರಿಂಕ್ ತಾರೋ ಅಂತ. ಸೊ ಇದು ಫಾಸ್ಟ್ ಮೂವಿಂಗ್. ಪ್ಲಸ್ ಇದರ ಜೊತೆಗೆ ಕರಿ ಲೀಫ್ ಚಿಕನ್. ಸೊ ಇದು ಸಿಗ್ನೇಚರ್ ಆಫ್ Imperio ಅಂತ ಹೇಳ್ತಾಯಿದ್ರು. ಸೊ ಈ ಮೂರನ್ನು ನಿಮಗೆ ಟೇಸ್ಟ್ ಮಾಡಿ ನಾನು ರಿವ್ಯೂನ ಹೇಳ್ತೀನಿ. Okay, so let's taste the curry leaf chicken. So ಇದು ಸಿಗ್ನೇಚರ್ ಡಿಶ್ ಅಂತೆ ಇಂಪೀರಿಯೋದು. ಸೊ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ. ಸೊ ಆ ಸ್ಪೈಸಿನೆಸ್ಸು ಮತ್ತು ಆ ಮಸಾಲ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಸೊ ಒಂದು ಒಳ್ಳೆ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇದೆ.
ಚೆನ್ನಾಗಿದೆ. ಸೊ ಇದು ನಾನು ರೆಕಮೆಂಡ್ ಮಾಡ್ತೀನಿ, ಚೆನ್ನಾಗಿದೆ. ನೀವು ಬಂದಾಗ ಒಂದು ಸಲ ಟ್ರೈ ಮಾಡಿ. ಸೊ ನೆಕ್ಸ್ಟ್ ನಾನು ಟ್ರೈ ಮಾಡ್ತಿರೋದು ಸ್ಪೆಷಲ್ ಕಬಾಬ್ ಅಂತೆ. ಸೊ ಇದೂ ಇಲ್ಲಿ ಫಾಸ್ಟ್ ಮೂವಿಂಗ್ ಅಂತ ಹೇಳಿದ್ರು. ಸೊ ಇದನ್ನು ಒಂದು ಸಲ ಟೇಸ್ಟ್ ಮಾಡಿ ನಿಮಗೆ ಹೇಗಿದೆ ಅಂತ ಹೇಳ್ತೀನಿ. ಸೊ ತುಂಬ ಸ್ಪೈಸಿ ಆಗಿಲ್ಲ, ಬಿಸಿ ಬಿಸಿ ಇದೆ, ಚೆನ್ನಾಗಿದೆ. ಒಂದು ದೊಡ್ಡ ದೊಡ್ಡ ಪೀಸ್ ಕೊಡ್ತಾರೆ ನಿಮಗೆ ಕಬಾಬ್ ತೊಗೊಂಡ್ರೆ. ಸೊ ಟೇಸ್ಟ್ ಕೂಡ ಚೆನ್ನಾಗಿದೆ. ಸೊ ನಾವು ನೆಕ್ಸ್ಟು ಈ ಒಂದು ಸಾಫ್ಟ್ ಡ್ರಿಂಕ್ನ ಟೇಸ್ಟ್ ಮಾಡೋಣ. ಒಂದು ಡಿಫ್ರೆಂಟ್ ಟೇಸ್ಟ್ ಇದೆ, ತುಂಬ ಇಷ್ಟ ಆಯಿತು. ಸೊ ಟೇಸ್ಟ್ ವೈಸ್ ಕೂಡ ಚೆನ್ನಾಗಿದೆ. ನೀವು ಯಾರಾದರೂ ಫ್ಯಾಮಿಲಿ ಜೊತೆ ಪ್ಲ್ಯಾನ್ ಮಾಡ್ತಾಯಿದ್ರೆ ಡೆಫಿನೆಟಾಗಿ ಬರ್ಬೋದು. ಜಸ್ಟ್ 367 ರುಪೀಸ್ಗೆ ನಿಮಗೊಂದು ಬೊಫೆಟ್ನ ಕೊಡ್ತಾಯಿದ್ದಾರೆ, ಅದೂ 25 ಐಟಮ್. ಸೊ ಈ ಒಂದು offer ಥ್ರೂ ಔಟ್ ಇಯರ್ ಇರುತ್ತೆ. ಆದರೆ ಈ ಬ್ರ್ಯಾಂಚಲ್ಲಿ ಮಂಡೇ ಟು ಫ್ರೈಡೇ ಮಾತ್ರ ಇರುತ್ತೆ. Because ವೀಕೆಂಡ್ಸಲ್ಲಿ ಕ್ರೌಡ್ ತುಂಬಾ ಇರುತ್ತೆ, ಹಾಗಾಗಿ ಅವ್ರಿಗೆ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ ಮಂಡೇ ಟು ಫ್ರೈಡೇ. ಸೊ ಈ ಒಂದು ಬಫೆಟ್ ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಹಾಗೆ ನ್ಯೂ ಇಯರ್ಗೆ ಅವರು ಹೇಳ್ದಂಗೆ ಅವರು ಗ್ರಿಲ್ಲು ಐಟಮ್ದು ಒಂದು combo ಕೊಡ್ತಾಯಿದ್ದಾರೆ. ಸೊ ಅದನ್ನು ಕೂಡ ನೀವು ಯುಟಿಲೈಸ್ ಮಾಡ್ಕೊಬೋದು. ಸೊ ಅದ್ರ details ಏನಿದೆ, ಆ ಮೆನ್ಯೂ ಏನಿದೆ, ಅದನ್ನು ನಾನು ಚಾನಲಲ್ಲಿ ಹಾಕ್ತೀನಿ. So you can check it out. So ಇದು ಓವರಾಲ್ ನನ್ನ ಎಕ್ಸ್ಪೀರಿಯೆನ್ಸ್ ಇಲ್ಲಿ. ಸೊ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.